ನಾ ಮೊದ್ಲ ದಯವಿಟ್ಟ ನೀವು ಬರ್ದ ಪಾಪ ನೀವು ಬರೋ ಟೈಮ್ ಬಂದ್ರಿ, ಅಸ್ತವ್ಯಸ್ತ ಆಗೈತಿ. ನಿಮ್ಮ ಟೈಮಿಂಗ ಸವಾಲ ನಿಮ್ಗೆ ನಿರ್ಣಯ ಕೊಡಕ್ಕೆ ಎಂಟು ಗಂಟೆ ಟೈಮಿಂಗ್ ಇತ್ತ, ಹೌದಲ್ಲ? ಟೈಮ್ ಏಳುವರೆ ಆಗೈತಿ, ಹೌದಲ್ಲ? ಈಗ ಜಾತ್ರಾ ಕಮಿಟಿ ಅವ್ರು ಹೇಳತ್ತಾರ, ನಾ ಏನ ಅದನ್ನೇನು ಮಾಡತ್ತಲ್ಲ ಗುರುಗಳ. ಯಪ್ ಏ ಗಪ್ಕೊಂಡು ಮರ, ನೀ ಏನು ಮರ, ಯಾರು ಹೆಚ್ಚು ಹೊಡಿತಿರ್ಲ ಫಸ್ಟ್ ಯಾರು ತಂದು ಕೊಡ್ತೀರಿ ಅವ್ರಿಗೆ ಸಾವಿರ ರೂಪಾಯಿ ಐತಿ. ಏನು ಭಾಳ ಇಲ್ಲ. ಈಗ ಹಾಕಿದಂಥ ಎಂಟು ಸವಾಲಕ್ಕೆ ಇವರು ಎಂಟು ಸವಾಲು ಉತ್ತರ ಕೊಟ್ಟಾರು, ಇವರು ಎಂಟು ಸವಾಲು ಕೊಟ್ಟು ಉತ್ತರ ಕೊಟ್ಟಾರು. ಏನು ಹೆಣ್ಣಿನ ಹೆಸರಿಟ್ಟು ಒಂದ, ಗಂಡಿನ ಹೆಸರಿಟ್ಟು ಒಂದ, ಫುಲ್ ಪಾಯಿಂಟ್ ಫುಲ್ ಪಾಯಿಂಟ ಇಪ್ಪತ್ತು ನಿಮಿಷನಾಗ ಒಟ್ಟ ಯಾರು ಹೆಚ್ಚು ಹೊಡಿತಿರ್ಲ ಈ ಸಾವಿರ ರೂಪಾಯಿ. ಹಿಂಗೆ ಅಣ್ಣ ತರು ಮಾಡಿ ಬರ್ರಿ, ಮಾಡಿ ಬರ್ರಿ. ಟೈಮಿಂಗ್ ನೀವು ಒಪ್ಕೊಂಡ್ಕೊಂಡು ಟೈಮಿಂಗ್ ಹಚ್ತಾನ. ಸಿಗದ್ರಕಾದ್ರೆ ಇಬ್ಬರಿಗೂ ಬೈಟು ಮಾಡಿ ಬರ್ತೀನಿ. ಹಾಂ ನೋಡ್ರಿ, ನಾ ಹೇಳೋತ್ನಾಗ ನೀವು ರೆಕಾರ್ಡಿಂಗ್ ಮಾಡ್ಕೊಂಡಿರಲ್ಲ ಗೊತ್ತಿಲ್ಲ. ನಾ ಏನು ಏನು ಈಕ್ವಲ್ ಆತಂದ್ರೆ ಇಪ್ಪತ್ತು ನಿಮಿಷನಾಗ ಇಪ್ಪತ್ತು ನಿಮಿಷ ನೀವು ಹೊಡಿಬೇಕಂತ ನಾ ಮೊದಲ ನಿರ್ಣಯ ಕೊಟ್ಟಾನಿ ಕೊಟ್ಟಾನಿ ಇಲ್ವ? ಈಗ ಬಂದ ಯಾರೋ ಮಂದಿ ನೂರ ಎಂಟು ಮಂದಿ ಹೇರ ಮಾತು ಕೇಳವಲ್ಲ. ಯಾರೋ ಬಂದು ಏನು ಹೇಳ್ತಾರ, ಮಾತಿನ ತಕ್ಕಂತ ಭಂಡಾರ ಬರ್ದು ಹಡಿಕೆ ಮಾಡತ್ತ ನಾವು. ನೋಡ್ರಿ, ಇಪ್ಪತ್ತು ನಿಮಿಷ ಟೈಮಿಂಗ. ಹೆಣ್ಣಿನ ಹೆಸರಿಟ್ಟು ಒಂದ, ಗಂಡಿನ ಹೆಸರಿಟ್ಟು ಒಂದ, ಇಪ್ಪತ್ತು ನಿಮಿಷ ನಿಮ್ಮ ಸವಾಲು ಬರಿದು ಬತ್ತು ಒಡಿದು ಬತ್ತು.
ಹೌದು, ಶಬಾಷ್.
ಯಾರು ಮೊದಲು ಬೊಕ್ಕ ತಂದು ಕೊಡ್ತಿರ್ಲ ಅವ್ರಿಗೆ ಒಂದು ಸಾವಿರ ರೂಪಾಯಿ.
ಆಯ್ತು ಸರ.
ಅಣ್ಕ ಮಟ್ಟ ನೀವು ಹಾಡಬೇಡ್ರಿ. ಇಪ್ಪತ್ತು ನಿಮಿಷ ನೀವು ಟೈಮಿಂಗ್ ಎಡ್ಡು ಮೇಲೆ ಒಪ್ಕೋಬೇಕ.
ಏನ ಹೆಸರು ಅದು?
ಬರ್ರಿ ಹೆಚ್ಚು ಕಡೆ ಅವ್ರು. ಅಂದ್ರೆ ಈಚೆ ಕಡೆ ಹಾಡೋರು ಸವಾಲು ಹೊಡೆಯೋರು, ಆಚೆ ಕಡೆ ಪಾಪ ಗುರುಗಳು ಅವರು ಸವಾಲು ಹೊಡೆಯೋರು, ಅವರು ಸವಾಲು ಹೊಡ್ಯಾರ. ಈಚೆ ಕಡೆ ಇವರು ಹಾಡೋರು ಸವಾಲು ಹೊಡೆಯೋರು ಅದಾರ. ಇಪ್ಪತ್ತು ನಿಮಿಷ ನಿಮ್ಗೆ ಟೈಮ್ ಕೊಡ್ತಾನ. ಇಪ್ಪತ್ತು ನಿಮಿಷನಾಗ ಒಂದು ಹೆಣ್ಣಿಂದ ಒಂದು ಗಂಡಿಂದ ಫುಲ್ ಪಾಯಿಂಟು ಫುಲ್ ಪಾಯಿಂಟ ನಡಕ ಒಂದು ಅಥವಾ ಎರಡು ಅಡಕ ಎರಡು ಅಡಕ ಇಡ್ರಿ.
ಅಡಕ್. ಹೌದೌದು.
ಕಾಮ ಬಂದ್ರು ನಡೀತೈತಿ, ನಡಿ ಬರ್ದ್ರು ನಡಿತೈತಿ.
ಈಗ ನಾವು ಹಾಡೋದು ಯಾವಾಗ, ಸವಾಲ್ ಹಾಕೋದು ಯಾವಾಗ ರೀ ಸರ?
ಅದನ್ನ ಓಪ ಹದಿನೆಂಟು ಸಟ್ಟ ಅದನ್ನ ಹೇಳತ್ತ ನಿಂಗೆ.
ಹದಿನೆಂಟು ಸಾವಿರ ಅಲ್ರಿ, ನಾವು ಹಾಡೋದು ಯಾವಾಗ, ಸವಾಲ್ ಹಾಕೋದು ಯಾವಾಗ ಈಗ?
ಏನು ಹೇಳೈತಿ ಮತ್ತೆ ಅದನ್ನ ಹದಿನೆಂಟು ಸಟ್ಟ ಅವ ಮಾರ. ಅದಕ್ಕೆ ರೀ, ಅದಕ್ಕೆ ಗುರುಗಳ ಆಚೆ ಕಡೆ ಮುಗಳ. ಹಾಂ, ನೀವು ನೀವು ಇಪ್ಪತ್ತು ನಿಮಿಷ ಹೋಗೇ ಬರ್ರಿ ಈಗ. ಆಚೆ ಕಡೆ ಮುಗಳ ಮ್ಯಾಳ ನೀವು ಒಪ್ಪಿಗೆ ಐತೆ ಅಂದ್ರಿ ಒಪ್ಕೋರಿ, ಇಲ್ದ್ರಕ್ಕ ಮತ್ತ ನೀವು ಒಪ್ಪಿಗೆ ಇಲ್ದ್ರಕ್ಕ ಯಾರು ಒಪ್ತಾರ ಅವ್ರಿಗೆ ಕೊಟ್ಟು ಬಿಡ್ತೀವಿ ನಾವು.
ಹೌದಾ? ಆಯ್ತಲ್ರಿ, ನಮ್ಮ ಹುಡುಗ ಬರ್ಯಾಕ ಹೋಗನ್ರಿ, ನಾವು ಬೇರೆದವ್ರು ನಾವು ಹತ್ತೀವ ಮತ್ತ ಪದ ಅವ ಅಣ್ಣ ಮಾಡ್ಬೇಡ.
ನೀವು ಒಟ್ಟ ಅನ್ಕ ಮಟ್ಟ ನಮ್ಮ ಊರಾಗ ಹಾಡೋರ್ದಾರ ಹಾಡ್ತಾನ ಇಪ್ಪತ್ತು ನಿಮಿಷ ಮಟ್ಟ ನಾನ ಹಾಡ್ತಾನ ಬೇಕಾದವ್ರು.
ಆಯ್ತಾಯ್ತು
ಇಪ್ಪತ್ತು ನಿಮಿಷನಾಗ ಅವ್ರು ಒಪ್ಕೋಬೇಕ.
ಆಯ್ತು ಅಮ್ಮಮ್ಮ.
ಮುಗಳಾದವ್ರ ಒಟ್ಟ ನಿಮ್ಗೆ ಸವಾಲು ಒಡಿದಾತು, ಸವಾಲು ಬರಿದಾತು. ಎರಡು ಹೆಣ್ಣಿಂದ ಒಂದ ಗಂಡಿಂದ ಒಂದ.
ಬರ್ ಒಟ್ಟ ಏನು ಫಸ್ಟ್ ಯಾರು ತಂದು ಕೊಡ್ತೀರಿ? ಒಂದು ಫಸ್ಟ್ ಯಾರು ತಂದು ಕೊಡ್ತಿರ್ಲ ಅವ್ರಿಗೆ ರೀ.
ಹೌದೌದ.
ಎರಡು ತಂದು ಕೊಟ್ರೆ ಒಟ್ಟು ಫಸ್ಟ್ ಯಾರು ತಂದು ಕೊಡ್ತಾರಲ್ಲ ಅವ್ರಿಗೆ ರೀ.
ಏ
ನೀವು ಎರಡು ತಂದು ಕೊಡು, ಒಟ್ಟು ಫಸ್ಟ್ ಯಾರು ಪಟಕ್ನ ಇಪ್ಪತ್ತು ನಿಮಿಷನಾಗ ಫಸ್ಟ್ ಯಾರು ಸವಾಲ್ ಕೊಡ್ತಿರ್ಲ ಅವ್ರಿಗೆ ಸಾವಿರ ರೂಪಾಯಿ.
ಹಾ, ಹಿಂಗಾರ ಹೇಳ್ರಿ ಮತ್ ನಮ್ಮನ್ನ ಗದಲ್ ಕೇಳಬೇಡ್ರಿ
ಹಂಗಲ್ಲ ಟೈಮಿಂಗ್ ಯಾರು ಫಸ್ಟ್ ಕೊಡ್ತಾರ ಅವ್ರಿಗೆ ಕೊಡವ್ರ ನಾವ. ಇಪ್ಪತ್ತು ನಿಮಿಷ ಕುಲ ಆಗ್ಬೇಕ ಅವರಿಗೆ.
ಸರ್. ಫಸ್ಟ್ ಯಾರಿಗೆ ಕೊಡ್ತಾರಂತ ಅವ್ರಿಗೆ ನೋಡ್ರಿ.
ಒಟ್ಟ ನೋಡ್ರಿ, ಹೆಣ್ಣಿನ ಹೆಸರಿಟ್ಟು ಒಂದ ಗಂಡಿನ ಹೆಸರಿಟ್ಟು ಒಂದ ಎರಡು ಸವಾಲ್ ಹಾಕ್ರಿ. ಹೌದಲ್ಲ? ಫಸ್ಟ್ ಯಾರು ತಂದು ಕೊಡ್ತಿರ್ಲ ಅವ್ರಿಗೆ ರೊಕ್ಕ. ಏನ್ ನೀನ್ ಎರಡು ತಗೊಂಡ್ ಮಾಡ್ಕೊಳ್ಳ ನಿಂಗ.
ನೀವು ಎರಡೂ ಕೊಡ್ರಿ, ಬೇಕಾರೆ ಒಂದಾರ ಕೊಡ್ರಿ.
ಇಲ್ಲ, ನೀವು ಬಂದ್ ಮೊದಲು ಒಂದ ಕೊಡ್ತೀರಿ ನೀವು. ನೀವು ಮೊದಲು ಒಂದ್ ತಂದು ಕೊಟ್ರಿ ನೀವು, ನೀವ ವಿನ್ನ.
ನೀವ
ಫಸ್ಟ್ ಯಾರು ತಂದು ಕೊಡ್ತಿಲ್ಲ ಅವ್ರಿಗೆ ವಿನ್ನ.
ಆಯ್ತು ಹೇಳ್ರಿ ಸರ್, ಬರ್ರಿ ಸರ್ ನಗಾರ ಮೈಕ್ ಕೊಡ್ರಿ ಕಡೆ.
ಹಾ, ಟೈಮಿಗೆ ಹಚ್ತೀರಿ ಸರ.
ನೀವು ಹೋಗ್ರಿ ಗುರುಗಳ.
ಓಕೆ ರೀ. ಗಪ್ಪ ಮರ ಬಿಡುವ ಮರ, ಗಪ್ಪ. ಈಗ ಫಸ್ಟ್ ಯಾರು ಕೊಡ್ತಾರಲ್ಲ ಅವ್ರಿಗೆ ನೀ ಏನ್ ಹೇಳ್ತ ನಿಂಗ? ಗಪ್ಪ ಮರ, ನೀ ಏನ್ ಹೇಳ್ತಾನ ಮರ? ಹಲೋ ಗುರುಗಳು, ಗೊತ್ತಾತ್ರಿ? ಹಾ, ಒಟ್ಟ ನೋಡು ನಿಮ್ಮ ಟೈಮಿಂಗ್ ಹೇಳ್ರಿ. ನೀವು ಒಟ್ಟ ಗಪ್ಪರು ಮರ.
ಸಂಪತ್ ಸಂಪತ್ತ ಬಾಯಲ್ಲಿ ತಾಳ ಬಿಡಿ ಕೇಟ.
ಒಟ್ಟ ನಿಮ್ಮ ಪ್ರಶ್ನೆ ಬರ್ಯಾಕಾತು, ಉತ್ತರ ಹೊಡ್ಯಾಕಾತು. ನಾ ಈಗ ಸತ ಹೇಳ್ತೇನೆ ನಿಮ್ಗೆ.
ಸಂಪತ್ತ
ನೀವು ಪ್ರಶ್ನೆ ಏನ್ರಿ, ಹೆಣ್ಣಿಂದ ಒಂದ ಗಂಡಿಂದ ಒಂದ, ಅವ್ರಿಗೆ ನೀವು ಹಾಕ್ರಿ, ಇವ್ರು ಹಾಕಿದ. ಹಾ,
ಸಂಪತ್ ಕುಮಾರ್ ಬಾಯ್ಲೆ ಪಟ.
ಫುಲ್ ಪಾಯಿಂಟ್ ಫುಲ್ ಪಾಯಿಂಟ ನಡಕ್ ಕಾಮ ಬಾಂದ್ರ ನಡೀತೈತಿ, ನಡ್ದ ಬರ್ದ್ರು ನಡಿತೈತಿ.
ಸಂಪತ್ತ ಬಾಯ್ಲೆಪ್ಪ.
ಹಾ ಹಾ, ಏಳು ನಲವತ್ತೈದು ಆಗೈತಿ, ಇಪ್ಪತ್ತು ನಿಮಿಷ. ಫಸ್ಟ್ ಯಾರು ಒಂದ ಯಾರು ಉತ್ತರ ತಂದು ಕೊಡ್ತಿರ್ಲ ಒಂದ ಕೊಡೋರಕ್ಕರೆ, ಯಾರು ಫಸ್ಟ್ ಒಂದ ಉತ್ತರ ತಂದು ಕೊಡ್ತಿರ್ಲ ಅವ್ರಿಗೆ ಅದು ಒಂದು ಸಾವಿರ ರೂಪಾಯಿ.
ಏ ಸಂಪತ್ ಬಾರಕೋ ತಾಳ ಬರ್ಸಿಗಂಟೆ.
ಹಾ, ನೀವು ಚಾಲು ಮಾಡ್ರಿ. ನಿಂದೇನಪ್ಪ ಬಾ, ಇನ್ನು ನಾವು ಚರ್ಚೆ ಮಾಡು. ಸುಣ್ಣೆ ಏನಾತು ಬೇಡ.
ಸಂಪತ್ ಹುಲಿ.
ಆ ಸುಣ್ಣಿದಾಗ ಸುಣ್ಣೆ ನಮ್ಮ ಅಣ್ಣ ಕೇಳತ್ತ ನಾವು. ಅವ್ರು ಬರ್ದಿಲ್ಲ ಈಗ, ಯಾಕಂದ್ರ ಸವಾಲ್ ಹುಡ್ಕ್ಯಾರ ಅವ್ರ ಅವ್ರ.
ಹುಡ್ಕ್ಯಾ ಟೈಮ್ ಐತ್ರಿ, ಹುಡ್ಕ್ಯಾ ಟೈಮ್ ಐತ್ರಿ. ಸುಣ್ಣ ಅಂದ್ರ ಎಲ್ಲರೂ ಏನೂ ಇಲ್ಲ, ಏನೂ ಇಲ್ಲದಾಗ ದೇವಿ ನೋಡ್ತಾಳ, ಪರಮಾತ್ಮ ನೋಡ್ತಾನ. ಸುಮ್ಮನೆ ಏನೂ ಇಲ್ಲದಾಗ ಯಾರು ಹುಡ್ತಾರು? ಯಾರು ಹುಡ್ತಾರು? ಸುಮ್ಮನೆ ಅಂದ್ರೆ ಏನೂ ಇಲ್ಲ. ನೀವು ತಿಳಿಯಾಡ್ಕೊರೆ ತಾ ನನ್ನ ಕೈಯಾಗ ತಾ ಮೈಕ್ ಮಾತು ನೀ ಆಮೇಲೆ ಮಾತಾಡಕ್ಕೆ.
ಹೌದು ಹೌದಪ್ಪ, ನೀ ಹೇಳವ.
ಸುಣ್ಣ ಅಂದ್ರೆ ನೋಡ್ರಿ, ಇವತ್ತು ಪರಮಾತ್ಮನೂ ಇಲ್ಲ, ಇವತ್ತು ದೇವಿನೂ ಇಲ್ಲ. ಇಲ್ಲ ಟೈಮ್ದಾಗ ಹುಟ್ಟ್ಯಾರ ಅಂತ ಹೇಳ್ತಾರ.
ಹೌದೌದು,
ಹೇಳ್ತಾರ ಅಂದ್ರ ಅವ್ರು ಯಾವ ಶೂನ್ಯ ಅಂದ್ರೆ ಏನೂ ಇಲ್ಲ.
ಏನೂ ಇಲ್ಲ.
ಮತ್ತೆ ಹುಟ್ಟ್ಯಾರ ಅಂದ್ರೆ ಅವ್ರು ಏನ್ ಅನ್ನೋದ, ಅವ್ರು ಏನ್ ಹೆಸರು ಇಡುದ?
ಅವ ಏನಂತ ಕರ್ದಾರ? ಹೌದೌದು,
ಗುರುಗಳು ನೀವು ಹೇಳ್ಬೇಕು ಇದನ್ನು. ನಾ ಐದು ರೂಪಾಯಿ ಕೊಡ್ತೀನಿ.
ಹೇಳ್ರಿ ಸರ.
ಆಯ್ತಾಯ್ತು. ಇದ ಯಾಕಂದ್ರೆ ಹಳಿ ಕಲಾವಿದರ ಅವ್ರ ಪ್ರಶ್ನೆ ಹೊಡ್ಯಾಕ ನಂಗೆ ಸಾಧ್ಯ ಇಲ್ಲ. ದೊಡ್ಡ ಗುರು ಅದಾರ, ಅವರ ಪ್ರಶ್ನೆ ಯಾರಿಗೂ ಹೊಡ್ಯಾಕ ಸಾಧ್ಯ ಇಲ್ಲ.
ಹೌದೌದು,
ಅಂತ ಗುರುಗಳ ಆಶೀರ್ವಾದ ನಮಗಿರ್ಲಿ.
ಇರ್ಲಿಪ್ಪ,
ನಿನ್ನ ಪ್ರಶ್ನೆಗೆ ಉತ್ತರ ನಂಗೆ ಸಿಕ್ಕಿಲ್ಲ ಅಣ್ಣ, ದಯವಿಟ್ಟು ಕೈ ಮುಗಿತನ.
ಸಿಕ್ಕಿಲ್ಲ. ಹೌದೌದು, ತಂದು ಒಂದು ನಮಸ್ಕಾರ ಇಲ್ಲ ಅವ್ರಿಗೆ.
ನಾಂದ ಒಂದು ಐವತ್ತು ರೂಪಾಯಿ ತೊಗೊಂಡು ಹೋಗ್ಬಾ.
ಹೌದಾ?
ಹೌದಲ್ಲ ಬಾಸದ್ರ ಎಣ್ಕಮಠ
ಆಯ್ತ್ರಿ, ನಾವು ಚಾಲು ಮಾಡ್ತೇವೆ.
ಅಣಕಮಠ ಅವ್ರು ಇಪ್ಪತ್ತು ನಿಮಿಷ ಏನೈತ್ಲ, ಒಂದ್ ಎರಡು ನೋಡಿ ಬಾ.
ನಾವು ಒಂದ್ ಐದು ನೋಡಿ ಅನ್ನ ಕೊಟ್ಟ ಬಿಡ್ರಿ ಮೈಕ.
ಅಣಕಮಠ
ಸರ್, ನೀವು ಒಂದ್ ಅನ್ಬರಿ.
ಆಡ ಹಲೋ
ಹಾ
ಬರ್ರಿ. ಅದಕ್ಕ ಇಪ್ಪತ್ತು ನಿಮಿಷನಾಗ ಚೀಟಿನೂ ಬರ್ಬೇಕು, ಆ ಸವಾಲು ಹೊಡಿಬೇಕ.
ಏ ಸಂಪತ್ ಬರಕೋ
ಅಣಕಮಠ ಸಭಾ ಹಂಗ ಕೊಂಡ್ಬಾರ್ದು.
ಹುಲಿ
ಹಾ
ಬಾಯ್ ಸರ್ ಒಂದ್ ಅನಾಥರ ಬಾಯ್ ಸಂಪತ್ತ.
ಏ
ಏ ಸಂಪತ್ತ ಸಂಪತ್ತ ಸವಾಲ್.
ಸಿದ್ದು ಹೆಮ್ಮೆ ಹೊಳ. ಏ ಹಾಲ ಮತದ ಹುಲಿ ಹುಟ್ಟಿ ಕುರುಬ ಕುಲದಾಗ,
ಹಾಲ ಮತ್ತದ ಕುಲದಾಗ
ಹಾಲ ಮತದ ಹುಲಿ ಹುಟ್ಟಿ ಕುರುಬ ಕುಲದಾಗ,
ಕುರಬ ಕುಲದಾಗ,
ಕುರುಬ ಕುಲದಾಗ ಬೆಳೆದ ಕಿತ್ತೂರ ನಾಡಗ, ಕುರುಬ ಕುಲದಾಗ ಬೆಳೆದ ಕಿತ್ತೂರ ನಾಡಗ.
ಹಾಲ ಮತದ ಚಿತ್ರನಾಡಗ.
ಕುರಬ ಕುಲದಾಗ ಹುಟ್ಟಿದ ರಾಯನ ಬಾಳಗ.
ಏ ಬೈಲ ಹೊಂಗಲ ತಾಲೂಕ ಪೈಕಿ ಕಿತ್ತೂರಾಗ, ತಾಯಿ ಕೆಂಚಮ್ಮ ಭರಮ ದೇವರ ಉದರದ ಒಳಗ, ರಾಯನಂದು ಹೆಸರಿಟ್ಟ ಕರೆದರ ಇವಾಗ,
ಓ ರಾಯನ
ರಾಯನಂದು ಹೆಸರಿಟ್ಟು ಕರೆದರ ಇವಾಗ,
ಓ ರಾಯನ ತಾಯ ಸರತ್ತ ಕರೆದರು ಮಗ.
ಕರೆದರ ಇವಾಗ ಕೂಡಿ ಬಂದು ಬಳಗ, ಕರೆದರ ಇವಾಗ ಕೂಡಿ ಬಂದು ಬಳಗ.
ಕುರಬಾರ ಕುಲದಾಗ ರಾಯನ ಹೊಟ್ಟೆ ಬಂದಾನ
ಕುರಬ ಕುಲದಾಗ, ಕುರಬ ಕುಲದಾಗ ರಾಯನ ಹುಟ್ಟಿ ಬೆಳದಾಗ, ಕುರಬ ಕುಲದಾಗ ರಾಯನ
ಸಣ್ಣವ ಇದ್ದಾಗ ಸಂಗೊಳ್ಳಿ ರಾಯಣ್ಣ ಹೋಮ ಬಾಳ ಹುಡುಗ, ಕುರಿಯ ಹಾಲ ಕುಡದ ಶರೀರ ಉಕ್ಕಿ ನಂಗ.
ಏ ಸಂಪತ್ ಬರಕು
ಕುಸ್ತಿ ಆಡಕ ಹೆಸರಾದ ಸುತ್ತ ನಾಡಾಗ,
ಕುಸ್ತಿಯಾದ ಕರಸರಾದ ಸತ್ತ ನಾಡಗ.
ಸುತ್ತ ನಾಡಾಗ ಗೆದ್ದ ತಂದನ ಕಡಗ, ಸುತ್ತ ನಾಡಾಗ ಗೆದ್ದ ತಂದನ ಕಡಗ.
ಸಂಗೊಳ್ಳಿ ರಾಯನ ಹೊಟ್ಟಾನ ಕುರುಬರ ಕುಲದಾಗ, ಸಂಗೊಳ್ಳಿ ರಾಯನ ಹೊಟ್ಟೆ ಬಂದ ಕುರುಬರ ಕುಲದಾಗ, ಕುರುಬರ ಕುಲದಾಗ ಚೆನ್ನವ ತಾಯಿ ಒಡೆಯಾಗ, ಕುರುಬರ ಕುಲದಾಗ ಚೆನ್ನವ ತಾಯಿ ಒಡೆಯಾಗ.
ಬರಕೋ ಸಂಪತ್ತ.
ಹಲೋ, ನಿಮ್ಗೆ ಇಪ್ಪತ್ತು ನಿಮಿಷ ಟೈಮ್ ಕೊಟ್ಟೈತಿ.
ಹೌದು ಹೌದು ಹೌದು.
ಈಗ ಎರಡು ಸವಾಲ ಬರ್ಕೊಂಡ ಮುಗಳಾದವ್ರು ಬಂದಾರ, ಹೌದಲ್ಲ?
ಮುಗಳಾದವ್ರು ಬಂದ್ರಿ. ಏ ಭಾಳ ಬಿರ್ಸಳ ಅವ್ರು.
ಹಾ, ದಯವಿಟ್ಟು ನೀವು ಸ್ವಂತದವ್ರ
ಸುಂದರ ಬರೀ ನೀವು ಓಟ.
ಮತ್ತ ಅವ್ರು ತಗೊಂಡ್ ಬಂದಾರ, ಮತ್ತ ಅವ್ರು ಹುಡುಕಾಡಕ ಟೈಮಿಂಗ್ ಬೇಕು ಬಿಡ.
ಇನ್ನೊಂದು ಎರಡು ನಿಮಿಷ ಕೊಟ್ಟ
ದಯವಿಟ್ಟು ನೀವು ಬರ್ಬೇಕು, ಎರಡು ಸವಾಲ್ ತಗೊಂಡ್ ಬಂದಾರ ಅವ್ರ.
ನಾವು ನೋಡಿ ಬರೆಯೋದು ಗಪ್ಪರ್ಲೆ. ಎಸ್
ಮತ್ತ ನೀವು ಲೇಟ್ ಮಾಡ್ರಿ ಅಂದ್ರೆ ಮತ್ತೆ ಎಲ್ಲ ಸುಮಾರು ಆಕೈತಿ. ಇಪ್ಪತ್ತು ನಿಮಿಷ ನೀವು ಟೈಮ್ ಕೊಡೈತಿ. ಎಟ್ಟ?
ಹೌದು.
ಏಳು ನಲವತ್ತೈದಕ್ಕ. ಈಗ ಒಂಬತ್ತು ನಿಮಿಷ ಆತ. ಒಂಬತ್ತು ನಿಮಿಷನಾಗ ಅವರ ಎರಡು ಸವಾಲ್ ಬರ್ಕೊಂಡ್ ಬಂದಾರ.
ಏ ಭಾಳ ಬಿರ್ಸಾಗಿರಲ್ಲ ದೊಡ್ಡವ್ರವ್ರು.
ನೀವು ದಯವಿಟ್ಟ ಸಂದೋಳವ್ರ
ಬರ್ತಾರ ಬರ್ತಾರ ಇನ್ನೊಂದು ಎರಡು.
ಏ ಸಣ್ಣವನಿದ್ದಾಗ ಸಂಗೊಳ್ಳಿ ರಾಯಣ್ಣ ಹುಡುಗ, ಕುರಿಯ ಹಾಲ ಕುಡದ ಶರೀರ ಉಕ್ಕಿನಾಗ. ಕುಸ್ತಿ ಆಡಕ ಹೆಸರಾದ ಸುತ್ತ ನಾಡಾಗ, ಕುಸ್ತಿ ಆಡಕ ಹೆಸರಾದ ಸುತ್ತ ನಾಡಾಗ,
ಹೆಸರಾದ ಸತ್ತ ನಾಡಗ.
ಸುತ್ತ ನಾಡಾಗ ಗೆದ್ದ ತಂದನ ಕಡಗ, ಸುತ್ತ ನಾಡಾಗ ಗೆದ್ದ ತಂದನ ಕಡಗ.
ರಾಯನ ಸೂರ ಹುಟ್ಟ್ಯಾಳ ಕೇರಿ ರಾಯನ ಸೂರ, ರಾಯನ ಸೂರ ಕುರಬ ಕುಲದಾಗ ಸೂರ, ರಾಯನ ಸೂರ ಹುಟ್ಟನ ಕುರಬ ಕುಲದ.
ಏ ಬ್ರಿಟಿಷರಿಗೆ ಚಿಂತೆ ಹಚ್ಚದ ಹಿಡಿಯುವುದು ಹೆಂಗ, ನಗಿನ್ಯಾಲ ಗೌಡನ ಜೋಡಿ ಮಾಡ್ಯಾರ ಸಂಗ.
ಬಲಿಯ ಹಾಕಿ ಹುಲಿ ಹಿಡಿದ್ರು ಹಳ್ಳದ ಒಳಗ,
ಬಲಿಯಾಕೆ ಒಲೆಯಡದರ ಹಳ್ಳದ ಒಳಗ,
ಬಲಿಯ ಹಾಕಿ ಹುಲಿ ಹಿಡಿದ್ರು ಹಳ್ಳದ ಒಳಗ,
ಬಲಿ ಹಾಕಿ ಒಲೆಯಡದ್ರ ಹಳ್ಳದ ಒಳಗ,
ಹಳ್ಳದ ಒಳಗ ಮುಳುಗಿತ ತೋಲು ಹಡಗ, ಹಳ್ಳದ ಒಳಗ ಮುಳುಗಿತ ತೋಲು ಹಡಗ.
ಕುರಬ ಕುಲಗ ಹುಟ್ಟ್ಯಾಳ ರಾಯನ ಸೂರ, ಕುರಬ ಕುಲಗ ಹುಟ್ಟ್ಯಾಳ ರಾಯನ ಸೂರ,
ರಾಯನ ಸೂರ ಬಳಗ ಬಂದಳ ಈರ, ರಾಯನ ಸೂರ ಬಳಗ ಬಂದಳ ಈರ.
ದಯವಿಟ್ಟ ನಿಮಗ ನೋಡ್ರಿ, ಮುಗಳಿಹಾಳ ಗ್ರಾಮದವರು ಇಪ್ಪತ್ತು ನಿಮಿಷನ್ಯಾಗ ಅವ್ರ ಸವಾಲು ಎರಡು ಸವಾಲು ಬರ್ಕೊಂಡ್ ಬಂದಾರ.
ಹೌದಾ?
ಸೊನೂರು ಗ್ರಾಮದವ್ರ ಟೈಮಿಂಗ್ ನಿಮ್ಗೆ ಹುಡುಕಾಗ ಟೈಮಿಂಗ್ ಸಿಗೋಲ್ಲ.
ಬರ್ರಿ ಅಪ್ಪ ನೀವು. ಇನ್ನೊಂದು ಎರಡು ನೋಡಿ ಹಾಡ್ರಲ್ಲ.
ಪಟ್ನ ಬರ್ರಿ.
ಇನ್ನ ಎರಡು ನೋಡಿ ಟೈಮ್.
ಏಳು ನಲವತ್ತೈದು ನಮ್ಮ ನುಡಿನ ಹಾಡ್ತನ್ನ.
ಹಾಡ್ರಿ, ಅಟ್ರ ಬರ್ದಾರ ತಗೋರಿ.
ಪಟ್ನ ಬರ್ರಿ, ಬರ್ಸರ್ ನಿಮ್ಮ ನಿಮ್ ಚಿಟ್ ತಗೊಂಡು.
ಅವ್ರ ಗಂಡಸರು ಜಾಬತ್ತಾರ ತಗೋರಿ.
ಇಪ್ಪತ್ತು ನಿಮಿಷ ಗಟ್ಟಾಯ್ತು, ಲಾಸ್ಟ್ ರೌಂಡ್ ಹಾಕ್ಯದ. ಇಪ್ಪತ್ತು ನಿಮಿಷ ಯಾರು ಏನ್ ಮಾಡ್ತಾರಲ್ಲ ಅಲ್ಲಿ.
ಹೌದಾ? ಬರ್ರಿ, ಇನ್ನೊಂದ್ ಎರಡು ನೋಡಿ.
ಈಗ ಗಪ್ಪ ಬಂದ್ರ ಗಪ್ಪ.
ಅವ್ರು ಬರೋರ ಕಡೆ ಬಿಡ್ರಿ.
ಓದ್ರಿ ಸರ್ ಪಟ್ನ. ಓದೋದು ಬೇಡ್ರಿ, ಒಟ್ಟ ಸವಾಲು ಓದೋದು ಬೇಡ. ಸರಿ, ಓದ್ಬೇಡ್ರಿ, ಟೈಮಿಂಗ್ ಇಲ್ಲ ನಿಮಗ.
ಕೊಡ್ರಿ ಕೊಡ್ರಿ.
ಹಲೋ,
ಸಾವಕಾಶ ಸಾವಕಾಶ ಸಾವಕಾಶ.
ಹೌದು ರಾಜ ಹುಲಿ. ಹಾ ಬನ್ನಿ ಅಪ್ಪ, ಅಡೋಡಿ ನೀ ಯಾರು ನಡಿ ಅನುಗುಣದ ಬರ್ತಾರ ಅವ್ರು ತಗೊಂಡ ಹುಟ್ಟ್ಯದ ಹುಲಿಯ ಬೇಡ.
ಇರ್ಲಿ, ಯಾಕಂದ್ರೆ ಹಾ ಸವಾಲ್ ನಾ ಓದುವಿಲ್ಲ. ಏ ಸವಾಲ್ ಒಟ್ಟ ಓದುವಿಲ್ಲ ನಾ. ಸವಾಲ್ ಓದ್ ಬರ್ ಟೈಮಿಂಗ್ ಇಲ್ಲ. ಹೌದಲ್ಲ? ಏ ಮುರು ತಾಲೂಕ ವಡರ. ಹಾ, ದಯವಿಟ್ಟು ಸಭಾ ಶಾಂತ ಆಗ್ರಿ. ನಾನ ಭಂಡಾರ ಬಡ್ದ ಇವತ್ತಿನ ದಿವಸ ಕಾರ್ಯಕ್ರಮ ಮಾಡೇನಿ. ಸವಾಲ ಚೀಟಿ ಹೋಗ್ಬಿಡ್ದ ಎರಡು ತಂದ್ರಿ, ನಾ ಚೆಕ್ ಮಾಡ್ತಾನ ನೋಡು. ದೇವರ ಸಾಕ್ಷಿಯಾಗಿ, ಐದು ಸಿದ್ಧರು ಪಂಚ ಸಿದ್ಧರ ಸಾಕ್ಷಿಯಾಗಿ ನಾನು ಭಂಡಾರ ಬರ್ತೀನಿ. ಇಬ್ರು ಮ್ಯಾಲ ಹೊಂದಾಣಿಕೆ ಇರುತ್ತೆ, ಅವರು ಭಂಡಾರ ಬರ್ತಾರ. ಇಪ್ಪತ್ತು ನಿಮಿಷ ನಾ ಟೈಮಿಂಗ್ ಕೊಟ್ಟಿನಿ, ನಿಮ್ ದೈವ ಕೋತೈತಿ. ಇಪ್ಪತ್ತು ನಿಮಿಷ ಸವಾಲು ಓದಾಕ ನಾ ಚೀಟಿನೂ ಕೈಯಾಗದಾವ. ಅವ್ರು ಹಾಕಿದಂತ ಚೀಟಿ ಹೋಗ್ಬಿಡ್ದ, ಚೀಟಿ ಹೋಗ್ಬಿಡ್ದ. ಎರಡು ಸವಾಲ ಮುಗಳವ್ರು ತಂದು ಕೊಟ್ಟರು, ಚೆಕ್ ಮಾಡ್ತಾನೆ. ಏನೋ ಟೈಮಿಂಗ್ ಐತಿ ಅನ್ಕೊಂಬಟ್ಟ ನೀವು ಹಾಡು ಚಾಲು ಮಾಡ್ರಿ.
ಇದು ತೋ ಬಲನ ಈ ಪಾರ್ವತಿ ಇದ್ರಾಗಲ್ಲ, ಅವ್ರದ್ರಾಗ ಪಾರ್ವತಿ ಏನಿಂದ ಭಕ್ತಿಯಿಂದ.
ಹಾ ಪಾರ್ವತಿ. ಹಾ, ಅವ್ರು ಹಾಕಿದಂತ ಸುಂಡೂರು ಗ್ರಾಮದ ಹಾಕಿದಂತ ಪಾರ್ವತಿ ಏನಿಂದ ತಾಯಿ ತಂದೆ ಏನುಗಳು ನಮಿಸಿದಳು ಹೇಳ್ರಿ.
ಪಾರ್ವತಿ ಭಕ್ತಿಯಿಂದ ತಾಯಿ ತಂದೆ ಗುರುಗಳನ್ನು ನಮಿಸಿದಳು.
ಹಾ, ಪುರಾಣ ಯಾವ್ದ್ರಿ?
ಪುರಾಣ
ಬ್ರಹ್ಮವರ್ತಕ ಎರಡನೇ ಭಾಗ ಪುಟ್ಟ ಪೇಜ ಎರಡ್ ನೂರ ಹದಿಮೂರು.
ಎರಡ್ನೂರ ಹದಿಮೂರು.
ಹಾ, ಇದು ಒಂದನೇದ್ದ. ಬಲನ
ಬಲನ ಬಲನ ಬಲವನ್ನು ಬಗ್ಗು ಬಡಿದವು.
ಹಾ, ಬಲನ ಏನವನು ಬಗ್ಗು ಬಡಿದವ.
ಬಲನ
ಬಲನ ಬಲವನು ಬಗ್ಗು ಬಡಿದವ.
ಬ್ರ ಬ್ರಹ್ಮಪುರಾಣ ಮುನ್ನೂರ ನಲವತ್ತೈದು.
ಹಾ, ಇದು ಯಾವ ಪುರಾಣ? ಬ್ರಹ್ಮ ಪುರಾಣ ಮೂರ್ನೂರ ನಲವತ್ತೈದ. ಅವ್ರು ಹಾಕಿದಂತ ಸವಾಲಕ್ಕ ನೇರವಾಗಿ ಉತ್ತರ ಕೊಟ್ಟರು. ಅವರ ಹೌದತ್ತ ಒಪ್ಕೊಂಡ್ರ ನಾ ಇದನ್ನ ನಿರ್ಣಯ ಕೊಡ್ತೇನೆ, ಅದ ಅಲ್ಲತ್ತಂದ್ರ ನಂಗೆ ಹೇಳಕ್ಕಾಗೋಲ್ಲ. ನೇರವಾಗಿ ಉತ್ತರ ಕೊಟ್ಟಾರ, ವಿಶ್ವಾಸ ಐತೆ ನನಗ. ಆದ್ರೆ ನೀವು ಸರ ಮೊದಲು ಯಾರು ಕೊಟ್ಟಾರಲ್ಲ, ನೀವು ನೀವು ಹೇಳ್ರಿ ಹೇಳ್ರಿ ಸರ್, ನೀವು ಹೇಳ್ರಿ. ನಿ- ಏಯ್ ನೀವು ಹೇಳ್ರಿ ಸರ್.
ಹಲೋ, ಆ ನಮ್ಮದು ಸವಾಲ್ ಸಿಕ್ಕ ಹೆಂಗೈತೆ ಅಂದ್ರ, ಬ್ರಹ್ಮ ದೇವರಂತೂ ಏನಂ ಏನನೇ ಆದರು ಅಂತೇಳಿ ಸವಾಲ್ ಕೇಳ್ಯಾರ.
ಹಾ, ಹಾಕ್ಯಾರ ಸರ್.
ಬ್ರಹ್ಮ ದೇವರಂತೂ ಸ್ವಯಂ ಬ್ರಹ್ಮನೇ ಆದರು ಅಂತೇಳಿ ಸ್ಕಂದ ಪುರಾಣ ಮೂರನೇ ಭಾಗ.
ಹಾ ಹಾ, ಬ್ರಹ್ಮದೇವರಂತೂ ಏನಮ್ಮ ಏನೇನೇ ಆದರು ಎರಡನೇ ಸವಾಲ್ ಸರ್. ಹಾ, ನಾ ದೇವ್ರ ಸಾಕ್ಷಿಯಾಗಿ ನಾ ಹೇಳಿ, ಮೊದಲು ಯಾರು ಒಂದ ಕೊಡ್ಲಿ ಎರಡ ಕೊಡ್ಲಿ, ನಾ ಹೇಳಿ ಪ್ರಪ್ರಥಮವಾಗಿ ಎರಡು ಸಾವಿರ ಕೊಟ್ಟಾರ ಯಾರಪ್ಪ ಅಂತ ಇವತ್ತಿನ ದಿವಸ ಮುಗುಳಾಗಿ ಯಾರ್ದಾರು ಎರಡು ಸಾವಿರ ಕೊಟ್ಟಾರ. ದೇವ್ರ ಸಾಕ್ಷಿಯಾಗಿ ಐದು ಸಾವಿರ ಪಂಚಸದರ ಸಾಕ್ಷಿಯಾಗಿ ಬಂಡಾರ ಮುಟ್ಟಿ ಹೇಳ್ತಾನೆ, ಇದೊಂದು ಸಾವಿರ ರೂಪಾಯಿ ಮುಗುಳಾಗಿ ಮೇಲೆ ಹೋಗೈತಿ. ದಯವಿಟ್ಟು ಎರಡು ಮೇಲೆ ಕೂಡಿ ಒಂದು ಭಕ್ತಿ ಪದ ಹಾಡಿ, ಸಂಗೂರಿಂದ ಹಾಡ್ರಿ, ಏನ ಹಾಡಿ ಮಂಗಳ ಮಾಡ್ಬೇಕಂತ ದೈವಕ್ಕೆ ಬೇಡ್ಕೊಂಡ ಈ ಕಾರ್ಯಕ್ರಮ ಮುಗಿಸು.